ಮಂಗಲ ಟಿ ThimmeGowda ಪ್ರತಿಷ್ಠಾನ ಮತ್ತು ಕನ್ನಿಕಾ ಶಿಲ್ಪ ನವೋದಯ ಎಜುಕೇಷನ್ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಟಿ ThimmeGowda ಅವರ ಆಡಳಿತದ ಅಂಗಳದಲ್ಲಿ ಪುಸ್ತಕದ ಅವಲೋಕನ ಹಾಗೂ ಡಾಕ್ಟರ್ ಶುಭಶ್ರೀ ಪ್ರಸಾದ್ ಸಾಹಿತಿಗಳು ಮಂಡ್ಯ ಇವರಿಗೆ ಸಾಹಿತ್ಯಶ್ರೀ ಪ್ರಶಸ್ತಿ ನೀಡಲಾಯಿತು.
ಸ್ವಲ್ಪ ಅವ್ರು ಕಾಣ್ತಾ ಇಲ್ಲ.
ಚಪ್ಪಾಳೆ.
ಹಾಂ, ಓಕೆ ಓಕೆ ಓಕೆ.
ಮನಸ್ಸೊಳಗೆ ಇರುವಂತಹ ಆಲೋಚನೆಯನ್ನ, ನಮ್ಮ ಕಣ್ಣೊಳಗೆ ಇರುವಂತಹ ಕಲ್ಪನೆಯನ್ನ, ಬದುಕಿನ ಅನುಭವವನ್ನ, ಸಮಾಜದ ಆಗುಹೋಗುಗಳನ್ನ, ಪ್ರಕೃತಿಯ ಲೀಲೆಗಳನ್ನ ಅಕ್ಷರ ರೂಪದಲ್ಲಿ ಮತ್ತೆ ಸಮಾಜಕ್ಕೆ ಕೊಡೋದೇ ಸಾಹಿತ್ಯದ ಮೂಲ ಉದ್ದೇಶ. ಹಾಗೆ ಕೊಡುವಾಗ ಸಾಹಿತಿಗಳು ಅದಕ್ಕೆ ಚಿನ್ನದ ಲೇಪನವನ್ನ ಕೊಡ್ತಾರೆ ಅಥವಾ ಬೆಳ್ಳಿಯ ಲೇಪನವನ್ನ, ಘನತೆಯನ್ನು ಕೊಟ್ಟು ಮತ್ತಷ್ಟು ಸುಂದರವಾಗಿಸ್ತಾರೆ. ಅದು ಅಕ್ಷರವೇ ಆಗಿರಲಿ, ಲಯವೇ ಆಗಿರಲಿ, ಭಾವವೇ ಆಗಿರಲಿ, ತಾಳವೇ ಆಗಿರಲಿ, ಶ್ರುತಿಯೇ ಆಗಿರಲಿ, ಗೆಜ್ಜೆಯ ನಾದ ಆಗಿರಲಿ, ಹೆಜ್ಜೆಯ ಕುಣಿತ ಆಗಿರಲಿ, ಎಲ್ಲವೂ ಕೂಡ ನಮ್ಮ ಎದೆಯ ಸಂಸ್ಕಾರಕ್ಕೆ ಮತ್ತು ಆನಂದಕ್ಕೆ ಗುರುಗಳಾಗಿದ್ದಾರೆ, ಮೆಂಟರ್ಗಳಾಗಿದ್ದಾರೆ, ಶೇಪರ್ಗಳಾಗಿದ್ದಾರೆ. ಸಾಹಿತ್ಯ ಮತ್ತು ಲಲಿತ ಕಲೆಗಳು ಬದುಕಿಗೆ ಕೊಡುವಂತಹ ಆನಂದ ಇದೆಯಲ್ಲ, ಅದನ್ನ ಯಾವ ಅಳತೆಗೋಲಿನಿಂದ ಕೂಡ ಮಾಪನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಅಕ್ಷರ ರೂಪಿ ದೇವರಿಗೆ ನಮ್ಮ ಕಿರುಕಾಣಿಕೆಯನ್ನ ನೀಡಬೇಕಾದ್ದು ಅಕ್ಷರ ಕಲಿತ ನಮ್ಮಂಥವರ ಕರ್ತವ್ಯ. ಅದು ಬರವಣಿಗೆಯ ಮೂಲಕ ಆಗಿರಲಿ, ಓದಿನ ಮೂಲಕ ಆಗಿರಲಿ, ಅಕ್ಷರ ದೇವರಿಗೆ ಹೇಗೆ ನಾವು ಪ್ರೀತಿಯನ್ನ ಸಲ್ಲಿಸಬೇಕೋ ಅದೇ ರೀತಿ ಅನ್ನ ದೇವರಿಗೆ ಕೂಡ ನಾವು ಯಾವಾಗಲೂ ಕೃತಜ್ಞತೆಯನ್ನ ಸಲ್ಲಿಸ್ತಾನೆ ಇರಬೇಕು. ಬರವಣಿಗೆ ನಮ್ಮ ಆನಂದಕ್ಕೆ ಮಾತ್ರ, ಸಾಹಿತ್ಯ ಆಗಲಿ ಲಲಿತ ಕಲೆಯಾಗಲಿ ನಮ್ಮ ಆನಂದಕ್ಕೆ. ಆದರೆ ಒಂದು ಪ್ರಶಸ್ತಿಗಾಗಿ ಯಾವತ್ತೂ ಬರವಣಿಗೆಯನ್ನ ಮಾಡುವುದು ತರವಲ್ಲ. ಅದು ಹೆಮ್ಮೆಗೆ ಕಾರಣವಾಗಬಾರದು, ಅಹಂಕಾರಕ್ಕೆ ಕಾರಣವಾಗಬಾರದು ಮತ್ತು ಅದು ಆಡಂಬರ ಕೂಡ ಅಲ್ಲ. ಈಗಾಗಲೇ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು ಕೂಡ ಇದೇ ಮಾತನ್ನ ಹೇಳಿದ್ರು. ಏಕೆಂದ್ರೆ ಯಾವುದು ಅಹಂಕಾರವನ್ನ ತರುತ್ತೋ ಅದು ನಿಜವಾದದ್ದಲ್ಲವೇ ಅಲ್ಲ. ಬರವಣಿಗೆಯನ್ನು ಬದುಕನ್ನ ಸಂಭ್ರಮಿಸುವಂತಹ ಒಂದು ಮಾಧ್ಯಮವಾಗಿ ಮಾತ್ರ ನಾವು ಕಂಡುಕೊಳ್ಳಬೇಕು. ಯಾವಾಗ ಅಹಮಿಕೆ ತಲೆಗೇರುತ್ತೋ ಸಾಹಿತಿ ಸತ್ತ ಹಾಗೆ. ನಮ್ಮ ಸಂಭ್ರಮಕ್ಕೆ ಕಿರೀಟ ಬರೋದು ಯಾವಾಗ ಅಂದ್ರ ಓದುಗನ ಸಂಭ್ರಮ ಅದಕ್ಕೆ ಜೊತೆಗೂಡಿದಾಗ.
ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ಎನಗೆ ಅಂತ ಕವಿ ಜಿ ಎಸ್ ಶಿವರುದ್ರಪ್ಪನವರು ಹೇಳ್ತಾರಲ್ಲ, ಹಾಗೆ ಬರವಣಿಗೆ ಕೂಡ ನಮ್ಮ ಸಂತೋಷಕ್ಕೋಸ್ಕರ ನಾವು ಬರೀತೀವಿ. ಆದರೆ ಆ ಸಂತೋಷ ಏನಿದೆ ಅಷ್ಟಕ್ಕೆ ನಿಲ್ಲದೆ ನಾಲ್ಕಾರು ಜನರಿಗೆ ಆ ಸಂತೋಷ ಹರಡುವ ಹಾಗಾಗಬೇಕು. ಹೇಗೆ ಹೂವೊಂದು ತನ್ನ ಸುಗಂಧವನ್ನ ತಾನೊಬ್ಬನೇ ಇಟ್ಕೊಳ್ಳದೆ ತನ್ನ ಸುತ್ತಮುತ್ತಲ ಪರಿಸರಕ್ಕೆ ಹೇಗೆ ಹರಡುತ್ತೋ ಹಾಗೆ ಸಾಹಿತ್ಯ ಕೂಡ ತನ್ನ ಕಂಪನ್ನ, ತನ್ನ ಸಾರ್ಥಕತೆಯನ್ನ ಓದುಗನಿಗೆ ತನ್ಮೂಲಕ ಸಮಾಜಕ್ಕೆ ಕೊಡಬೇಕು. ಹಾಗೆ ಆ ಸಾರ್ಥಕತೆ ಏನಿದೆ ನಮ್ಮ ಸಂತೋಷಕ್ಕೆ, ನಮ್ಮ ಮುದಕ್ಕೆ. ಬರೆಯುವ ನಾವು ಬರೆಯುವಂತ ಸಾಹಿತ್ಯ ಇತರರಲ್ಲಿ ಸಂತೋಷ ತಂದ್ರೆ ಆ ಸಾರ್ಥಕತೆ ನಿಜಕ್ಕೂ ಸಂಭ್ರಮವಾಗಿ ಮಾರ್ಪಡುತ್ತೆ. ಹಾಗೇನಾದ್ರೂ ಉಪಯೋಗ ಆಗಿದೆ ಅಂತ ಭಾವಿಸಿ ನೀಡುವಂತಹ ಪ್ರಶಸ್ತಿ ಪುರಸ್ಕಾರಗಳೇನಿದೆ ಅದು ಯಾವತ್ತೂ ನಮ್ಮ ತಲೆಗೆ ಏರಬಾರದು. ಯಾಕೆಂದ್ರೆ ಪ್ರಶಸ್ತಿ ಮತ್ತು ಪುರಸ್ಕಾರಗಳು ನಮ್ಮ ಬದುಕನ್ನ ಯಾವ ರೀತಿಯಲ್ಲೂ ಬದಲಿಸೋದಿಲ್ಲ. ಆದರೆ ಮತ್ತಷ್ಟು ಒಳ್ಳೆಯ ಬರವಣಿಗೆ ಬರಲಿ ಅಂತ ಜವಾಬ್ದಾರಿ ಹೊರಿಸೋಕ್ಕೋಸ್ಕರ ಪ್ರಶಸ್ತಿ ಕೊಡ್ತಾರೆ ಹೊರತು ನೀವೇನೋ ಘನವಾದದನ್ನ ಸಾಧಿಸಿದ್ದೀರಿ ಅಂತಲ್ಲ. ನೀವು ಹೆಜ್ಜೆ ಇಡ್ತಾ ಇದ್ದೀರಾ, ನಾವದನ್ನು ನೋಡ್ತಾ ಇದ್ದೀವಿ, ಮತ್ತಷ್ಟು ತುಂಬಾ ಹೆಜ್ಜೆಗಳಿಡಬೇಕಿದೆ, ನಿಮ್ಗೆ ಆ ಜವಾಬ್ದಾರಿ ಬರಲಿ, ಆ ಜಾಗೃತಿ ಬರಲಿ ಅನ್ನುವ ಕಾರಣಕ್ಕೆ ಪ್ರಶಸ್ತಿ ಕೊಡ್ತಾರೆ ಹೊರತು ನಮಗೆ ತಲೆಗೆ ಹತ್ತಿ ಅಹಂಕಾರ ಪಡಲಿ ಅನ್ನುವ ಯಾವ ಕಾರಣಕ್ಕೂ ಅಲ್ಲ. ಯಾಕೆಂದ್ರೆ ಯಾವುದೇ ಪ್ರಶಸ್ತಿ ಪುರಸ್ಕಾರಗಳು ನಮ್ಮ ಬದುಕನ್ನು ಒಂದು ಚೂರು ಕೂಡ ಬದಲಾಯಿಸೋದಿಲ್ಲ. ಆದ್ರೆ ನಮ್ಮ ಪ್ರೊಫೈಲ್ಗೆ ಒಂದು ಲೈನ್ ಎಕ್ಸ್ಟ್ರಾ ಆ್ಯಡ್ ಆಗತ್ತಷ್ಟೇನೆ. ಹಾಗೆ ಯಾವುದೇ ಹೊಗಳಿಕೆ ಪ್ರಶಸ್ತಿ ಅಹಂಕಾರಕ್ಕೆ ಬಂದಾಗ ನಾನು ಹೇಗೆ ಹೇಳಿದೆ, ಬದುಕು ಬದು ಬದುಕು ಸಾಯುತ್ತೆ, ಬರಹ ಸಾಯುತ್ತೆ, ಸಾಹಿತಿ ಸತ್ತು ಹೋಗ್ತಾನೆ. ಅವನು ಮತ್ತೆ ಬದುಕಬೇಕಾದ್ರೆ ಏನ್ ಮಾಡ್ಬೇಕು? ಮತ್ತೆ ಬದುಕಬೇಕಾದ್ರೆ ವಿನಯದಿಂದ ಬರವಣಿಗೆಯನ್ನ ಮುಂದುವರಿಸಬೇಕು. ಯಾವಾಗ ಮನುಷ್ಯನಿಗೆ ವಿನಯವಿರುತ್ತೋ ಆಗ ಸಮಾಜ ಅವರಿಗೆ ಗೌರವವನ್ನು ಕೊಡುತ್ತೆ. ಸಮಾಜದ ಗೌರವ ಪ್ರೀತಿಯ ಮೂಲಕ. ಆ ಪ್ರೀತಿಯನ್ನ ಉಳಿಸಿಕೊಳ್ಳಬೇಕಾದುದು ಪ್ರತಿ ಸಾಹಿತ್ಯ ಕರ್ತವ್ಯ. ಹಾಗೆ ಮತ್ತಷ್ಟು ಒಳ್ಳೆಯ ಸಾಹಿತ್ಯಿಕ ಬದುಕನ್ನ ಬದುಕಲಿ ಅಂತ ಹೇಳಿ ನನಗೆ ಕೊಡಮಾಡಿರುವಂತ ಈ ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನ ವಿನಯದಿಂದ ಸ್ವೀಕರಿಸಿದ್ದೇನೆ. ಮತ್ತಷ್ಟು ಮತ್ತಷ್ಟು ಸಮಾಜಕ್ಕೆ ಕೊಡುಗೆಯಾಗಿ ಬರಹವನ್ನ ನೀಡಲು ನಿಮ್ಮೆಲ್ಲರ ಪ್ರೋತ್ಸಾಹ.